ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel.
ಏನಪ್ಪ ಈ ಪೊಂಜು ವಿಮೆನ್ಸ್ ಡೇಗೆ ವಿಶ್ ಮಾಡಲಿಲ್ಲ, ಎಲ್ಲ ವ್ಲಾಗರ್ಸ್ ವಿಶ್ ಮಾಡಿದ್ದಾರೆ. ನನಗೆ ಎಕ್ಸಾಜುರೇಟ್ ಮಾಡಲಿಕ್ಕೆ ಇಷ್ಟ ಇಲ್ಲ. ವಿಮೆನ್ಸ್ ಡೇ ವಿಮೆನ್ಸ್ ಡೇ ಅಂದರೆ ಒಂದು ದಿನ Women's Day, happy Women's Day ಅಂತ ಮಾಡಿ ನೆಕ್ಸ್ಟ್ ಡೇ ಎಲ್ಲ ಪುನಃ ಅದೇ ರೆಸ್ಪೆಕ್ಟ್ ಇಲ್ಲ, ಮತ್ತು ಪ್ರೀತಿ ಇಲ್ಲ, ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್. ಹಾಗಿದ್ರೆ ಏನು ಪ್ರಯೋಜನ ಒಂದು ದಿನ ಸೆಲೆಬ್ರೇಟ್ ಮಾಡಿ ಅಲ್ಲ? ವಿಮೆನ್ಸ್ ಡೇ ಅಂದರೆ ಪ್ರತಿದಿನ ನಮ್ಮ ಲೈಫಲ್ಲಿರುವ ವಿಮೆನ್ಗೆ ಪ್ರೀತಿ ಕೊಡೋದು, ರೆಸ್ಪೆಕ್ಟ್ ಕೊಡೋದು ಮತ್ತು ಕೇರ್ ಮಾಡೋದು ಅಲ್ಲ. ಅದು ಇಡೀ ವರ್ಷ ಇರಬೇಕು, ಇಡೀ ವರ್ಷ ಅಲ್ಲ, ಇಡೀ ಜೀವಮಾನ ಇರಬೇಕು, ಬದುಕುವಷ್ಟು ಸಮಯ. ಒಂದು ದಿನ ಸೆಲೆಬ್ರೇಟ್ ಮಾಡಿ ಏನಾಗಲಿಕ್ಕಿಲ್ಲ ಅಲ್ಲ. ಅದರಿಂದಾಗಿ ನಾನು ವಿಶ್ ಮಾಡಲಿಕ್ಕೆ ಇಲ್ಲದೆ ಸೆಲೆಬ್ರೇಟ್ ಹೆಚ್ಚು ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. Because every day ಇತರರಿಗೆ ನಾವು ರೆಸ್ಪೆಕ್ಟ್ ಕೊಡ್ಬೇಕು. ನಮ್ಮ ಮನೆಯಲ್ಲಿರುವ ಪೊಂಜೋಗೆ ಖಾಲಿ ಅಲ್ಲ ರೆಸ್ಪೆಕ್ಟ್, ಇತರರಿಗೆ ಸಹ ರೆಸ್ಪೆಕ್ಟ್ ಕೊಡ್ಬೇಕಲ್ಲ. ಎಲ್ಲರಿಗೆ ರೆಸ್ಪೆಕ್ಟ್ ಕೊಡೋದು ಅದೇ ವಿಮೆನ್ಸ್ ಡೇ, ವಿಮೆನ್ಸಿಗೆ ನಾವು ಕೊಡುವ ರೆಸ್ಪೆಕ್ಟ್. ಮತ್ತೆ ಖಾಲಿ ಗಂಡಸರೇ ನಮಗೆ ರೆಸ್ಪೆಕ್ಟ್ ಮಾಡಬೇಕು ವಿಮೆನ್ಸ್ ಡೇಗೆ, ವಿಮೆನ್ ಎಂಪವರ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡಬೇಕು, ಹಾಗೆ ನಾವು ಎಕ್ಸ್ಪೆಕ್ಟ್ ಮಾಡೋದಲ್ಲ. ನಾವು ಇತರ ಹೆಂಗಸರಿಗೆ ಸಹ ಹೆಲ್ಪ್ ಮಾಡಬೇಕು. ನಾವು ಖಾಲಿ ಬೆಳೆದ್ರೆ ಸಾಲುದಿಲ್ಲ, ನಮ್ಮೊಟ್ಟಿಗೆ ಎಲ್ಲರನ್ನು ಸಹ ಬೆಳೆಸಿಕೊಂಡು ಗ್ರೋ ಆಗುದು ಅದೊಂದು ಬೇರೆ ಲೆವೆಲ್ ಖುಷಿ ಅಲ್ಲ. So every day is a Women's Day, ಏನು ಸ್ಪೆಷಲ್ ಇಲ್ಲ. ಆದ್ರೂ ನಿಮ್ಗೆಲ್ಲರಿಗೆ ಸಹ happy Women's Day. Keep growing, keep loving and stay blessed always. ಸಂಜೆ ಸ್ಟಾರ್ಟ್ ಮಾಡ್ತಿದ್ದೇನೆ ಆಯ್ತಾ ವ್ಲಾಗನ್ನು. ನನ್ನ ಹಸ್ಬೆಂಡ್ದು ಲೈಸೆನ್ಸ್ ರಿನ್ಯೂವಲ್ಗೆ ಹೋಗ್ಲಿಕ್ಕುಂಟು. ಇಲ್ಲಿ ಟೆನ್ ಇಯರ್ಸ್ಗೆ ಒಮ್ಮೆ ರಿನ್ಯೂ ಮಾಡ್ ಮಾಡ್ತಾರೆ ಲೈಸೆನ್ಸನ್ನು. ನಂದು ಫಸ್ಟ್ ಲೈಸೆನ್ಸ್, ನಾನು ಟೂ ತೌಸಂಡ್ ಏಯ್ಟೀನ್ಗೆ ನನಗೆ ಲೈಸೆನ್ಸ್ ಸಿಕ್ಕಿದ್ದು, four wheeler licence. So five years first time licence ಸಿಕ್ಕಿದಾಗ ಅವ್ರಿಗೇನು ಧೈರ್ಯ ಇಲ್ಲವೇನ, ಅದಕ್ಕೆ ಫೈವ್ ಇಯರ್ಸ್. ಮತ್ತು ಒಮ್ಮೆ ಅವರಿಗೆ ಕನ್ಫರ್ಮ್ ಆದ ಮೇಲೆ ಐದು ವರ್ಷ ಆದ ನಂತರ ಟೆನ್ ಇಯರ್ಸ್ಗೆ ಒಮ್ಮೆ ಲೈಸೆನ್ಸ್ ರಿನ್ಯೂವಲ್. ಸೊ ಇವತ್ತು ನನ್ನ ಹಸ್ಬೆಂಡ್ದು ರಿನ್ಯೂವಲ್ ಉಂಟು. ಸೊ ಅದಕ್ಕೆ ನಾವೆಲ್ಲ ಹೊರಟು ಈಗ ಗಾಡಿಯಲ್ಲಿ ದಿಬ್ಬನ ಹೋಗುದು ರಿನ್ಯೂ ಮಾಡಲಿಕ್ಕೆ ಲೈಸೆನ್ಸ್.
ಯು ಎ ಇ ಒಂದು ಮುಸ್ಲಿಂ ಕಂಟ್ರಿ ಆದ ಕಾರಣ ರಮದಾನ್ಗೆ ಈದಿಗೆ ಅಂತೂ ಹೇಳುದು ಬೇಡ, ವೈಬ್ಸೇ ಬೇರೆ ಇರ್ತದೆ ಆಯ್ತಾ. ಎಲ್ಲ ಕಡೆ ಒಳ್ಳೆ ರೀತಿಯಲ್ಲಿ ಡೆಕೋರೇಷನ್ ಮಾಡಿ ಯು ಎ ಅಂತೂ ಜಿಗೋ ಜಿಗ ಕಾಣ್ತದೆ. ಇಲ್ಲಿ ಎಲ್ಲ ಗಾಡಿಗಳು ಕಾಯ್ತಾ ಉಂಟಲ್ಲ ಪಿಕಪ್ ಅಲ್ಲಿ, ಇದು ರಿಜಿಸ್ಟ್ರೇಷನ್ಗೆ ಕಾಯ್ತಾ ಉಂಟು. ಎಲ್ಲ ಗಾಡಿಗಳನ್ನು ಪಿಕಪ್ ಅಲ್ಲಿ ತಂದಿದ್ದಾರೆ ರಿಜಿಸ್ಟ್ರೇಷನ್ ಮಾಡಲಿಕ್ಕೆ. ಇದು one of the R T A passing centre ಆಯ್ತಾ. ಹೀಗೆ ತುಂಬ ಸೆಂಟರ್ಸ್ ಉಂಟು, ಇದು one of the centre. U A ಅಲ್ಲಿ ಎವ್ರಿ ಇಯರ್ ಗಾಡಿ ಪಾಸಿಂಗ್ ಆಗ್ಬೇಕಾಯ್ತಾ. ಏನಾದರೂ ಫಾಲ್ಟ್ ಎಲ್ಲ ಇದ್ರೆ ಗಾಡಿ ಪಾಸಿಂಗ್ ಮಾಡುದಿಲ್ಲ, ಗಾಡಿ ಫೇಲ್ ಆದರೆ ಎಲ್ಲ ರಿಪೇರಿ ಆದ ನಂತರ ವಾಪಸ್ ಪುನಃ ಪಾಸಿಂಗ್ಗೆ ತರಬೇಕು. ಪಾಸಿಂಗಲ್ಲಂತೂ ತುಂಬ ರಶ್ ಇತ್ತು. ಅದಕ್ಕೆ ನನ್ನ ಗಂಡ ಹೇಳಿದ್ರು ನೆಕ್ಸ್ಟ್ ಟೈಮ್ ನಾನು ಬೇರೆ ಸೆಂಟರ್ಗೆ ಹೋಗ್ತೇನೆ, ಈಗ ನಾವು ಇಲ್ಲೇ ಹತ್ತಿರ ಇರುವ ಮಾಲಿಗೆ ಹೋಗುವ. ಹೋಗುವ ಟೈಮಲ್ಲಿ ಒಂದು ಬ್ಯೂಟಿಫುಲ್ ಆದ ಮಾಸ್ಕ್ ನೋಡ್ಲಿಕ್ಕೆ ಸಿಕ್ಕಿತು. ಇಲ್ಲಿಯ ಎಲ್ಲ ಮಾಸ್ಕ್ ಒಂದರಿಂದ ಒಂದು ಮೇಲೂ ಭಾರಿ ಚಂದ ಮಾಡಿ ಎಲಿಗೆಂಟ್ ಆದ ಲೈಟ್ಸ್ ಅನ್ನು ಹಾಕಿ ಡೆಕೋರೇಟ್ ಮಾಡ್ತಾರೆ. ಹೇಗೂ ಬಂದಿದ್ದೇವೆ, ಅದಕ್ಕೆ ಒಂದು ಮಾಲ್ ಅನ್ನು ನೋಡಿ ಹೋಗುವ ಅಂತೇಳಿ ಬಂದಿದ್ದೇವೆ. ಮದೀನಾ ಮಾಲ್ ಅಂತೇಳಿ ಈ ಮಾಲಿನ ಹೆಸರು.
ಮಾಲ್ ಒಳಗೆ ಸಹ ಒಳ್ಳೆ ರೀತಿಯಲ್ಲಿ ರಮದಾನ್ ಡೆಕೋರೇಷನ್ಸ್ ಮಾಡಿದ್ದಾರೆ. ಎಲ್ಲ ಕಡೆ ರಮದಾನ್ ವೈಬ್ಸ್. ಇಲ್ಲಿ ತುಂಬ ಕಂಟ್ರಿಯ ಜೇನನ್ನು ಮಾರ್ಲಿಕ್ಕೆ ಇಟ್ಟಿದ್ದಾರೆ. ಯಾವ ಕಲರ್ ಬೇಕು, ಯಾವ ಟೆಕ್ಸ್ಚರ್ ಬೇಕು ಎಲ್ಲ ಇಲ್ಲಿ ಸಿಗ್ತದೆ. ಮಾಲ್ ಎಂಟರ್ ಆಗ್ತಲೇ ನನ್ನ ಮಗಳು ಒಂದು ಕಡೆ ಹೋಗಿ ನಿಂತ್ಲು. ನನ್ನ ಮಗಳು ಎಲ್ಲಿ ಸಹ ಬಿಸಡಿ ಹೋದ್ರೆ ಎಲ್ಲೆಲ್ಲಿ ಹುಡುಕುವ ಅವಶ್ಯಕತೆವೇ ಇಲ್ಲ. ಎಲ್ಲಿಯಾದ್ರೂ ಪ್ರಾಣಿಯ ಫೋಟೋವ ಪೋಸ್ಚರ್ ಇದ್ರೆ ಅಲ್ಲೇ ನನ್ನ ಮಗಳು ಇರ್ತಾಳೆ. ಹಾಗೆ ಇಲ್ಲಿ ಒಂದು ಒಂಟೆ ಇತ್ತು, ಒಂಟೆ ಹತ್ರ ಬಂದಾಳೆ ಕಷ್ಟ ಸುಖ ಮಾತಾಡ್ಲಿಕ್ಕೆ. ಮಾಲ್ ಎಂಟ್ರೆನ್ಸ್ ಅಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿ ಡೆಕೋರೇಟ್ ಮಾಡಿದಾರಲ್ಲ. ಒಂಟೆಗೆ ಕೇಳ್ತಿದ್ದಾಳೆ, ಫೋನ್ ಬೇಕಾ ಫೋನ್, ನನ್ನ ಫೋನ್ ತಕೋ ಅಂತೇಳಿ. ಕೊನೆಗೆ ಒಂಟೆಯನ್ನೊಂದು ಮುಟ್ಟಿ ಅವಳಿಗೆ ಸ್ವಲ್ಪ ಸಮಾಧಾನ ಆಯಿತು. ಖಾಲಿ ಇದೇ ಮಾಲ್ ಅಲ್ಲ, ಎಲ್ಲ ಮಾಲ್ಸ್ ಯು ಎ ಯಲ್ಲಿರುವ ಎಲ್ಲ ಮಾಲ್ಸ್ ಅನ್ನು ಒಳ್ಳೆ ರೀತಿಯಲ್ಲಿ ಡೆಕೋರೇಷನ್ ಮಾಡ್ತಾರೆ ರಮದಾನ್ ಹಾಗೂ ಈದಿಗೆ.
ಎಲ್ಲೋ ಹೊರಟಿದೆ ಈ ಮನಸ್ಸು ಕೈ ಜಾರಿ, ಶುರುವಾಗಿದೆ ಹೊಸ ಪಯಣ ನನ್ನಲ್ಲಿ.
ಇನ್ನು ಹಬ್ಬಗೆ ಅಂತೂ ಸೇಲೋ ಸೇಲ್, ಎಲ್ಲ ಕಡೆ ಸೇಲ್. ಬಟ್ಟೆ ಇರಲಿ, ಬ್ಯಾಗ್ಸ್ ಇರಲಿ, ಕ್ಲಚಸ್ ಇರಲಿ, ಎಲ್ಲದಕ್ಕೆ ಸೇಲ್.
ಈ ಜೀವಕ್ಕೆ.
ಊರಲ್ಲೆಲ್ಲ ಹೇಗೆ ಸ್ಪಾರ್ ಉಂಟು ಹಾಗೆ ಇಲ್ಲಿ ಕ್ಯಾರಿಫೋರ್ ಅಂತೇಳಿ ಉಂಟಾಯ್ತಾ ಸೂಪರ್ ಮಾರ್ಕೆಟ್. ಅಲ್ಲಿ ಬಂದಿದ್ದೇವೆ. ಸ್ವಲ್ಪ ಏನೆಲ್ಲ ಮೇನ್ ಮೇನ್ ಐಟಮ್ಸ್ ಬೇಕು ತಗೊಳ್ಳಿಕ್ಕೆ. ಅಮೂಲ್ ಕೌಗಿಯಲ್ಲಿ ಕನ್ನಡ ಬರ್ದದು ನೋಡಿ ಅಂತೂ ಭಾರಿ ಖುಷಿ ಆಯಿತು. ಹಸುವಿನ ತುಪ್ಪ ಅಂತೇಳಿ ಬರೆದಿದೆ, ಖುಷಿ ಆಯ್ತು. ಎರಡು ಟೈಪ್ ಉಂಟು, ಒಂದು ಗುಜರಾತಿಂದ ಸೋರ್ಸ್ ಆಗ್ತಾ ಉಂಟು, ಒಂದು ಕರ್ನಾಟಕದಿಂದ. ತುಪ್ಪದಲ್ಲಂತೂ ತುಂಬ ಕಂಪನೀಸ್ ಹಾಗೂ ತುಂಬ ವೆರೈಟಿ ಇಲ್ಲಿ ಸಿಗ್ತದೆ. ಯಾಕಂದರೆ ತುಂಬ ದೇಶದ ಜನರು ಇಲ್ಲಿ ವಾಸ ಮಾಡ್ತಾರಲ್ಲ, ಅದರಿಂದಾಗಿ ತುಂಬ ದೇಶಗಳಿಂದ ಸೋರ್ಸ್ ಮಾಡ್ತಾರೆ. ಇದು ಇಲ್ಲಿಯ ಲೋಕಲ್ ಗೀ ಆಯ್ತಾ, ಹೇಗೆ ಚಂದ ಅಟ್ರಾಕ್ಟಿವ್ ರೀತಿಯಲ್ಲಿ ಪ್ಯಾಕ್ ಮಾಡಿದಾರಲ್ಲ. ಆಲಿವ್ ಆಯಿಲ್ ಅಂತೂ ಇಲ್ಲಿ ಹಬ್ಬ ಹಬ್ಬ ತುಂಬ ಬ್ರ್ಯಾಂಡ್ಸ್ ಹಾಗೂ ಒಳ್ಳೆ ಆಲಿವ್ ಆಯಿಲ್ ಇಲ್ಲಿ ಸಿಗ್ತದೆ. ಇದು ಫೇಮಸ್ ಕುನಾಫಾ ಚಾಕ್ಲೇಟ್ ಆಯ್ತಾ. ಮುಂಚೆ ಒಂದೇ ಬ್ರ್ಯಾಂಡ್ ಇದ್ದದು, ಈಗಂತೂ ರಾಶಿ ಬ್ರ್ಯಾಂಡ್ ಬಂದಿದೆ. ಇದು ರೆಫ್ರಿಜರೇಟರ್ ಸೆಕ್ಷನ್ ಆಯ್ತಾ. ಒಳ್ಳೆ ಕಬಟ್ ರೀತಿಯಲ್ಲಿ ಕಾಣ್ತದಲ್ಲ, ತುಂಬಾ ಚೆನ್ನಾಗಿ ಕಾಣ್ತದೆ. ಶಾಪಿಂಗ್ ಮಾಡುವಾಗ ಕೈ ಹಾಕುವ ತೆಗೆಯುವ, ಕೈ ಹಾಕುವ ತೆಗೆಯುವ ಅಂತ ಮನಸ್ಸಾಗ್ತದೆ. ಅಷ್ಟು ಚಂದ ಮಾಡಿ ಇಲ್ಲಿ ಅರೇಂಜ್ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ಎಗ್ಸ್, ಚೀಸ್ ಹಾಗೂ ಚೀಸ್ ಸ್ಪ್ರೆಡ್, ಶ್ರೆಡ್ಡೆಡ್ ಚೀಸ್ ಮತ್ತೆ ಬಟರ್ ಎಲ್ಲ ಇಲ್ಲಿ ಇಟ್ಟಿದ್ದಾರೆ. ಜ್ಯೂಸ್ ಅಂತೂ ಹೇಳುದ ಬೇಡ, ನಮ್ನೆ ನಮ್ನೆದು ತಿನ್ನದ ಹಣ್ಣುಗಳದ್ದು ಸಹ ಜ್ಯೂಸ್ ಇಲ್ಲಿ ಸಿಗ್ತದೆ. ರಾಶಿ ಜ್ಯೂಸ್, ಅದರಲ್ಲೂ ಕಂಪನಿ, ಕಲರ್ ಎಲ್ಲ ಸಿಗ್ತದೆ. ನಾವು ಕ್ಯಾರಿಗೆ ತಗೊಳ್ಳೋದು ನೋ ಆಡೆಡ್ ಶುಗರ್ ಜ್ಯೂಸ್ ಆಯ್ತಾ, ಬೆರೀಸ್ ಜ್ಯೂಸ್, ಇದವಳ ಫೇವ್ರೆಟ್ ಜ್ಯೂಸ್. ಬ್ರೆಡ್ ಸೆಕ್ಷನ್ ಅಂತೂ ಹೇಳುದೇ ಬೇಡ, ತುಂಬ ದೇಶದ ಜನರು ಇಲ್ಲಿ ವಾಸ ಮಾಡೋದ್ರಿಂದ ತುಂಬ ಡಿಫ್ರೆಂಟ್ ಟೈಪ್ಸ್ ಬ್ರೆಡ್ಸ್ ಇಲ್ಲಿ ಸಿಗ್ತದೆ. ಇದು ಬಕ್ಲಾವಾ ಅಂತೇಳಿ ಸ್ವೀಟ್ ಆಯ್ತಾ, ಫೇಮಸ್ ಅರೇಬಿಕ್ ಸ್ವೀಟ್. ಬ್ರೆಡ್ ಅಲ್ಲಿ ಎಷ್ಟು ಟೈಪ್ ಸಿಗ್ತದಂದ್ರೆ ಓಟ್ಸ್ ಅಂಡ್ ಹನಿ ಬೇಕಾ, ಎಲ್ಲ ನಟ್ಸ್ ಬೇಕಾ, ಎಂತ ಬೇಕು ಎಲ್ಲ ಆಡೆಡ್ ಎಲ್ಲ ಸಿಗ್ತದೆ ಇಲ್ಲಿ. ಫುಲ್ ಸೆಕ್ಷನ್ನೇ ಉಂಟು. ಬ್ರೆಡ್ಸ್, ಕ್ರೋಸೆಂಟ್, ಎಂತೆಲ್ಲ ಐಟಮ್ಸ್ ಬೇಕು ಎಲ್ಲ ಸಿಗ್ತದೆ. ಮೈದದ್ ಸಹ ಸಿಗ್ತದೆ, ಇಲ್ಲದ್ರೆ ಆಟದ್ ಸಹ ಸಿಗ್ತದೆ.
ಕಾಯಿ ಪಲ್ಯ ಹಾಗೂ ಫ್ರೂಟ್ಸ್ ನೋಡುವಾಗ ತಿನ್ನದವ್ರಿಗೆ ಸಹ ತಿನ್ನುವಾ ತಿನ್ನುವಾ ಅಂತೇಳಿ ಆಸೆ ಆಗ್ತದೆ, ಹಾಗೆ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ. ಮಾಲಲ್ಲಿ ಇವಳ ಓಡುವ ಸ್ಪೀಡ್ ಜಾಸ್ತಿ ಆಗ್ತಿದೆ, ಅದಕ್ಕೆ ಇವಳಿಗೊಂದು ಉದ್ದದಾದ ಪುಚ್ಚೆ ಕಟ್ಟಿಟ್ಟಿದ್ದೇನೆ. ಹೀಗೆ ಹಿಡಿದುಕೊಂಡು ಹೋದ್ರೆ ಆಯ್ತು, ಎಲ್ಲಿ ಸಹ ತಪ್ಪಿಸಿ ಹೋಗುವಾಗಿಲ್ಲ. ಅಂತೂ ಇಂತೂ ನಮ್ಮ ಮಿನಿ ಶಾಪಿಂಗ್ ಆಯ್ತು. ಹೊರಗೆ ಬರುವಾಗ ಇದೊಂದು ಅಟ್ರಾಕ್ಟಿವ್ ಆದ ಫೋಟೋ ಬೂತ್ ನೋಡ್ಲಿಕ್ಕೆ ಸಿಕ್ಕಿದಾಯ್ತಾ. ಇಲ್ಲಿ ಹೋಗಿ ನಿಂತ್ರೆ ಆಯ್ತು, ನಿಮ್ಗೆ ಪಾಸ್ಪೋರ್ಟ್ ಸೈಜ್ ಫೋಟೋ ಇನ್ಸ್ಟೆಂಟ್ ಆಗಿ ಬೇಕಿದ್ರೆ ಇನ್ಸ್ಟೆಂಟ್ ಆಗಿ ಹಣ ಕೊಟ್ಟು ಪಾಸ್ಪೋರ್ಟ್ ಸೈಜ್ ಫೋಟೋ ಆಗಲೇ ರಪಕ್ಕ ಕೊಡ್ತದೆ. ಇದರ ಒಳಗೆ ಯಾರು ನರಮನೆ ಇಲ್ಲ, ನಾವೇ ಹೋಗಿ ನಿಂತು ಒತ್ತಿ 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 ಫೋಟೋ ತೆಗೆದು ಅಲ್ಲೇ ಪ್ರಿಂಟ್ಔಟ್ ಬರ್ತದೆ ರಪಕ್ಕ ಅಂತೇಳಿ. ಇದು ಅಷ್ಟೇನು ದೊಡ್ಡ ಮಾಲ್ ಅಲ್ಲ, ಆದ್ರೇನು ನೋಡಿ ವಾಶ್ರೂಮ್ ಎಷ್ಟು ನೀಟಾಗಿ ಉಂಟು ಅಂತೇಳಿ. ಇನ್ನು ನಮ್ಮ ಪ್ರಯಾಣ ವಾಪಸ್ ಮನೆಗೆ. ಇದು ದುಬೈಯ ಕ್ಯಾಟಲ್ ಮಾರ್ಕೆಟ್. ಯಾವುದೆಲ್ಲ ಪ್ರಾಣಿಗಳು ತಿನ್ಬೋದು ಆ ಪ್ರಾಣಿಗಳು ಇದರೊಳಗೆ ನೋಡ್ಲಿಕ್ಕೆ ಸಿಗ್ತದೆ. ಇದು ಕಂಕನಡಿ ಇಲ್ಲದೆ ಪದ್ವ ಹತ್ರ ಇರುವ ಕೊಚ್ಚಿನ್ ಬೇಕರಿ ಅಲ್ಲ, ಇದು ದುಬೈದು ಕೊಚ್ಚಿನ್ ಬೇಕರಿ. ಇದು ಲೋಕಲ್ಸ್ ಇರುವ ಏರಿಯಾ ಆಯ್ತಾ. ಎಷ್ಟು ಗ್ರೀನರಿ ಉಂಟಲ್ಲ, ಇಂಥ ಮರುಭೂಮಿಯಲ್ಲಿ ಸಹ ಎಲ್ಲೆಲ್ಲಿಂದ ಮರಗಳನ್ನು ತಂದು ಇಲ್ಲಿ ನಡ್ತಾರೆ.
ಹಸಿರು ಚಿಹ್ನೆ ಬೆಳಕಿಗಾಗಿ.
ಅಂತೂ ಇಂತೂ ಮನೆ ಮುಟ್ಟಿದೆವು. ಈಗ ಎಂತೆಲ್ಲ ಐಟಮ್ಸ್ ನಾನು ಪರ್ಚೇಸ್ ಮಾಡಿದ್ದೇನೆ ನಿಮ್ಗೆಲ್ಲ ತೋರಿಸ್ತೇನೆ ಆಯ್ತಾ.
ಇದೆಲ್ಲ ತಂದೆ, ಕೌ ಗೀ ತಂದೆ ಅಮೂಲ್ರವ್ರದ್ದು. ಪಿಂಕ್ ರ್ಯಾಡಿಶ್ ಬರ್ತದೆ, ಇದು ಸ್ಯಾಲಡ್ಗೆ ಹಾಕ್ಲಿಕ್ಕೆ ಭಾರಿ ಒಳ್ಳೆ ಆಗ್ತದೆ, ಅದಕ್ಕೆ ನಾನು ಇದು ತಗೊಂಡೆ. ಇದರೊಟ್ಟಿಗೆ ಲೀವ್ಸ್ ಸಹ ಬರ್ತದೆ, ಅದು ಪಲ್ಯ ಎಲ್ಲ ಮಾಡ್ಬೋದು, ಆದರೆ ನಾನಿದು ಸ್ಯಾಲಡ್ಸ್ಗೆ ಯೂಸ್ ಮಾಡ್ತೇನೆ. ತುಂಬ ಕ್ರಿಸ್ಪಿ ಹಾಗೂ ಟೇಸ್ಟ್ ಇರ್ತದೆ. ಇದು ಮುಲಂಗಿ ಇವೆ ರ್ಯಾಡಿಶ್, ನಮ್ಮ ಊರಲ್ಲೆಲ್ಲ ಬಿಳಿ ಬರ್ತದಲ್ಲ, ಇಲ್ಲಿ ಈ ಕಲರ್ ಸಹ ಬರ್ತದೆ. ಮತ್ತೆ ಒಂದು ಡಬ್ಬಿ ಡೇಟ್ಸ್ ತಗೊಂಡೆ. ಆಪ್ರಿಕಾಟ್ ಬೇಕಂತ ಹೇಳಿದ್ಲು, ಅದಕ್ಕೆ ಆಪ್ರಿಕಾಟ್ ತಗೊಂಡೆ. ಮತ್ತೆ ಗ್ರೀನ್ ಆ್ಯಪಲ್, ಕಿಯಾರಾಗಿ ರೆಡ್ ಆ್ಯಪಲ್ಗಿಂತ ಗ್ರೀನ್ ಆ್ಯಪಲ್ ಇಷ್ಟ, ಅದಕ್ಕೆ ಇದೊಂದು ಚಿಕ್ಕ ಪ್ಯಾಕೆಟ್ ತಗೊ ಚಿಕ್ಕ ಚಿಕ್ಕದು ಗ್ರೀನ್ ಆ್ಯಪಲ್ ತಗೊಂಡೆ. ಫ್ಲೇವರ್ಡ್ ಯೋಗಟ್ ಬೇಕಂತ ಹೇಳಿದ್ಲು, ಬೆರೀಸ್ ಫ್ಲೇವರ್, ಅದಕ್ಕೆ ಬೆರೀಸ್ ಫ್ಲೇವರ್ ಯೋಗಟ್ ತಗೊಂಡೆ. ಮತ್ತೆ ಪಿಯರ್ಸ್ ತಗೊಂಡೆ, around quarter K G pears. ಕಿಯಾರಾಗೆ ಎರಡು ಕ್ರೋಸೆಂಟ್, ಚಾಕ್ಲೇಟ್ ಕ್ರೋಸೆಂಟ್. ಇದು ಒಂದು ರೀತಿಯಲ್ಲಿ ಪಫ್ ಆಗಿ, ಬಟ್ ಒಳಗೆ ಚಾಕ್ಲೇಟ್ ಪೇಸ್ಟ್ ಇರ್ತದೆ. ಲವಂಗ ತಗೊಂಡೆ, ಲವಂಗ ಖಾಲಿಯಾಗಿತ್ತು, ಲವಂಗ ತಗೊಂಡೆ. ಬ್ರೆಡ್ ತಗೊಂಡೆ, ಇದು ಸ್ಯಾಂಡ್ವಿಚ್ ಎಲ್ಲ ಮಾಡಲಿಕ್ಕೆ. ಇದರಲ್ಲಿ ಮೈದಾ ಎಲ್ಲ, ವೀಟ್ ಮತ್ತು ಕೆಲವು ಸೀಡ್ಸ್ ಎಲ್ಲ ಹಾಕಿದ್ದಾರೆ, ಇಲ್ಲಿ ಕಾಣ್ತದಲ್ಲ, ಸನ್ಫ್ಲವರ್ ಸೀಡ್ಸ್, ಮೆಲನ್ ಸೀಡ್ಸ್ ಅದೆಲ್ಲ ಆ್ಯಡ್ ಮಾಡ್ತಾರೆ ಇದಕ್ಕೆ. ಮಲ್ಟಿಗ್ರೇನ್ ಬ್ರೆಡ್ ಆರ್ಡರ್ ಮಾಡಿದೆವು. ಇದರಲ್ಲಿ ಸಹ ಮೈದಾ ಇಲ್ಲ, ಇದು wheat bread, wheat bread with ಎಲ್ಲ ಸೀಡ್ಸ್ ಒಟ್ಟಿಗೆಲ್ಲ. ಕಡಲೆ ತಗೊಂಡೆವು. ಕಡಲೆ ನಾವು ಅದು ಸ್ಯಾಲಡ್ ಮಾಡ್ತೇವಲ್ಲ, ಎಲ್ಲ ನೀರುಳ್ಳಿ ಟೊಮೆಟೊ ಎಲ್ಲ ಹಾಕಿ ಒಂದು ಸ್ಟಾರ್ಟರ್ ರೀತಿಯಲ್ಲಿ, ಅದಕ್ಕೆ ಅದಕ್ಕೋಸ್ಕರ ತಗೊಂಡೆವು ಕಡಲೆ. ಯಾರಾಗಿ ಡ್ರೈ ಸ್ಟ್ರಾಬೆರಿ ಇಷ್ಟ, ಅದಕ್ಕೆ ಡ್ರೈ ಸ್ಟ್ರಾಬೆರಿ ತಗೊಂಡೆ. ಅವಳಿಗಿನ್ನು ಟಿಫಿನ್ಗೆಲ್ಲ ಸ್ಕೂಲಿಗೆ ಹೋಗುವಾಗ ಟಿಫಿನ್ ಬಾಕ್ಸ್ ಎರಡೆರಡು ಇಡ್ಬೋದು, ಚಾಕ್ಲೇಟ್ ಇಡುವ ಬದಲು ಇದನ್ನು ಇಡ್ತೇನೆ ನಾನು.
ಬರ್ಡೇ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಅಶ್ವಿತಾನ ಬರ್ಡೇ ಮಾರ್ಚ್ ಟ್ವೆಂಟಿಯತ್ಗೆ. Happy birthday Ashwitha, God bless you with all good health, wealth and happiness always. March twenty ಸೆಕೆಂಡ್ಗೆ ಡಿಯಾನ್ನ birthday. Kiara ಹತ್ರ ವಿಶ್ ಮಾಡಿಸ್ಲಿಕ್ಕೆ ಕೇಳಿದ್ದಾರೆ. ನಮ್ಮ ಗಾನ ಮಂಡಳಿ ಪ್ರೆಸೆಂಟ್ ಆಗಿದ್ದಾರೆ. ಸಿಂಗ್ ಮಾಡಮ್ಮ. ದುಃಖದಲ್ಲಿ ಉಂಟು. ಫ್ರೆಶ್ ಈಗ ಕೂಗಿ ಬಂದದಷ್ಟೇ. ವಿಶ್ ಮಾಡು ಮಗ.
Happy birthday to you.
Happy birthday.
Happy birthday to you. Happy birthday, happy birthday, to you.
Happy birthday to you. Happy birthday Dion, God bless you.
And all good wealth and happiness always.
Happiness always. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಲ್ಲದ್ರೆ ಮಾಡಿ ಮಾರಿ, ಸಬ್ಸ್ಕ್ರೈಬ್ ಅಂತೂ ಮಾಡಲಿಕ್ಕೆ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.